ಸಮಾಜ ಸೇವಕರು ಮಾಡೋರು ಜಾಸ್ತಿ ಜನ ಇದ್ದಾರೆ. ನನ್ಗೆ ಅವರನ್ನು ಅವರಲ್ಲಿ ಮನವಿ ಮಾಡ್ಕೊಂತೀನಿ. ಫಸ್ಟ್ ನಾವು ಒಂದು ಸರ್ಕಾರಿ ಶಾಲೆಗಳಿಗೆ ಫಸ್ಟ್ ನಾವು ಗಮನ ಹರಿಸೋಣ, ಫಸ್ಟ್ ಅದಕ್ಕೆ ಕಡೆ ಮಾಡೋಣ. ಯಾಕಂದ್ರೆ ಸ್ಕೂಲಲ್ಲಿ ಏನು ಓದ್ತಾರೋ ಅವ್ರ ಕಡೆ ಅವ್ರು ಹೆಂಗಿರ್ತಾರೋ ಅದೇ ತರ ನಾವು ಇವ್ರ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು. ಅವ್ರಿಗೆ ನಾವು ಏನೇ ಕಡಿಮೆ ಇದ್ರು ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡಿದಾಗ ಪ್ರೈವೇಟ್ ಶಾಲೆಗೆ ಕಡಿಮೆ ಇಲ್ಲ, ನಾವು ಸರ್ಕಾರಿ ಶಾಲೆ ಅಂತ ನಾವು ತೋರ್ಸ್ಬೇಕು ಅಂತೇಳಿ ಇವತ್ತು ನಾನು ಇವತ್ತು ಒಂದು ಇದು ಮಾಡ್ತಾ ಇದ್ದೀನಿ. I A S I P S ಅಂದ್ರೆ ನಾವು ಇವಾಗ ಇದ್ದವರೆಲ್ಲ ದೊಡ್ಡ ದೊಡ್ಡವರೆಲ್ಲ ಏನು ಪ್ರೈವೇಟ್ ಶಾಲೆಲೆಲ್ಲ ಓದಿರೋದು, ಸರ್ಕಾರಿ ಶಾಲೆಗಳಲ್ಲಿ ಓದಿ I A S I P S ಆಗಿರೋದು. ಒಂದು ರೈತ ಕುಟುಂಬದಲ್ಲಿ ಹುಟ್ಟಿರುವ ನಾಗೇಂದ್ರ ಬಾಬು ಕುಮಾರ್ ಅವರು I A S ಆಗಿದ್ದಾರೆ, ಗೊತ್ತಾ? ಮೊದಲನೇದಾಗಿ ಎಲ್ಲ ಗುರುಗಳೇ ಮತ್ತು ಗುರು ಮಾತರೇ, ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ, ಏನು ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುದಗಿರಿ ಪಂಚಾಯಿತಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ನಮ್ಮ ಚೋಡೇನಹಳ್ಳಿ ಶಾಲೆಯಲ್ಲಿ ಆಚರಿಸಲಾಗಿದೆ. ಅದಕ್ಕೆ ಎಲ್ಲ ನಮ್ಮ ತಾಲೂಕಿನ ಗಣ್ಯರು ಮತ್ತು ಎಲ್ಲರೂ ನಮ್ಮ ಶಿಕ್ಷಕರು ಆಹ್ವಾನಿದ್ದಾರೆ. ಇದಕ್ಕೆ ಈ ಕಾರ್ಯಕ್ರಮಕ್ಕೆ ನಮ್ಮ ಯುವ ಮುಖ ಯುವ ಮುಖಂಡರಾದ ನಿಂಗ್ಲಿ ಕಿಶೋರ್ ಅವರೇ, ಅದೇ ರೀತಿ ಜಿಲ್ಲಾ ಉಪಾಧ್ಯಕ್ಷರಾದ ಓಬಲ್ ರೆಡ್ಡಿ ಅವರೇ ಮತ್ತು ನೌಕರ ಸಂಘದ ಕಾರ್ಯದರ್ಶಿಯಾದ ಎನ್ ಆನಂದ್ ಸರ್ ಅವರೇ, ಅದೇ ರೀತಿ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಂ ಶಿವಣ್ಣ ಸರ್ ಅವರೇ, ಅದೇ ರೀತಿ ಸಹ ಕಾರ್ಯದರ್ಶಿಯಾದ ಕೋಡುಮಲ್ಲಿ ಮಂಜುನಾಥ್ ಸರ್ ಅವರೇ, ಕ್ರೀಡಾ ಕಾರ್ಯದರ್ಶಿಯಾದ ಕೆ ಶಾಂತಮ್ಮ ಅವರೇ ಮೇಡಮ್ ಅವರೇ, ಸಂಘದ ಕಾರ್ಯದರ್ಶಿಯಾದ ಎನ್ ಚೆನ್ನಪ್ಪ ಸರ್ ಅವರೇ, ಅದೇ ರೀತಿ ಒಡ್ಡಲ್ಲಿ ಟಮಾಟೊ ಮಂಡಿ ಮಾಲೀಕರಾದ D V S D V C Chandra Chandran ಅವರೇ, C R P Lakshman Singh ಅವ್ರ ಸರ್ ಅವರೇ, C R P Venkataramana sir ಅವರೇ ಮತ್ತು ಬಿ ಎಂ ಪರಮೇಶ್ ಸರ್ ಅವರೇ, ನಮ್ಮ ಚೋಡನಲ್ಲಿ ಹೆಡ್ ಮಾಸ್ಟರ್ ಆದ ಚಂದ್ರಪ್ಪ ಸರ್ ಅವರೇ, ನೇತ್ರ ಮೇಡಮ್ ಸರ್ ಮೇಡಮ್ ಅವರೇ, Radha E C O Muniswamy sir ಅವರೇ ಮತ್ತು ಎಲ್ಲ ನಮ್ಮ ವೇದಿಕೆ ಮೇಲೆ ಇರುವ ಗಣ್ಯರು ಮತ್ತು ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಎಲ್ರಿಗೂ ನಮಸ್ಕರಿಸ್ತಾ, ಅದೇ ರೀತಿ ನಮ್ಮ ಶಿಕ್ಷಕರು ಮತ್ತು ಶಿಕ್ಷಕರೇ ಮತ್ತು ನಮ್ಮ ಗಡ್ಡೂರು ಪಂಚಾಯತಿ ಎಲ್ಲ ಗ್ರಾಮಸ್ಥರ ಸಾರ್ವಜನಿಕರೇ ಮತ್ತು ನನ್ನ ಮುದ್ದಿನ ಮಕ್ಕಳೇ, ಎಲ್ರಿಗೂ ನಮಸ್ಕರಿಸ್ತಾ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದಾಗ ನಮ್ಮ ಹೆಡ್ ಮಾಸ್ಟರ್ ಆದ ಚಂದ್ರನ್ ಚಂದ್ರಪ್ಪ ಸರ್ ಅವರು ಮತ್ತು ರವಿ ಚೌಡನ ರವಿ ಅವರು ಕೇಳಿದಾಗ ನಾನು ಶಾಲೆ ಸರ್ಕಾರಿ ಶಾಲೆಗಳಂದ್ರೆ ಅದೆಷ್ಟೇ ಕೆಲಸಗಳಿದ್ರು ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ಅದೇ ರೀತಿ ಬಂದಿದ್ದೀನಿ. ಇವತ್ತಿನ್ನ ಮೂರ್ನಾಲ್ಕು ಪ್ರೋಗ್ರಾಮ್ಗಳಿದೆ, ಅದ್ರಲ್ಲೂ ಇಲ್ಲಿಂದ ಮುಗಿಸ್ಕೊಂಡು ಹೋಗ್ಬೇಕು ಅಂತೇಳಿ ಇಲ್ಲಿಗೆ ಫಸ್ಟ್ ಇಲ್ಲಿ ಬಂದವು. ಏನಂದ್ರೆ ಮಕ್ಕಳು ಒಂದು ಎಷ್ಟು ನೀಟಾಗಿ ರೆಡಿ ಆಗಿದೆ ಅಂದ್ರೆ ನೋಡ್ತಾ ಇದ್ರೆ ನಮ್ಮ ದೇವತೆಗಳನ್ನ ನೋಡಿದ್ವಿ ನೋಡ್ದಂಗಿದೆ. ಯಾವ ತರ ಹೇಳು? ಚೌಡೇಶ್ವರಿ, ಗಂಗಮ್ಮ, ಆ ಅನ್ನಪ ಎಲ್ಲಾ ದೇವ್ರು ನೋಡ್ದಂಗಿದೆ. ಆ ತರ ಇದ್ದೀರಿ ನೀವು ಮಕ್ಕಳು ನೋಡ್ರೆ ಮುದ್ದು ಮುದ್ದಾಗಿ ರೆಡಿ ಆಗಿದ್ದೀರಿ. ಅದಕ್ಕೆ ನೀವೆಲ್ಲರೂ ಫಸ್ಟ್ ಪ್ರೈಸು ಸೆಕೆಂಡ್ ಪ್ರೈಸು ಅಂತಲ್ಲ, ಇದು ಫಸ್ಟ್ ಪ್ರೈಸ್ ಬರ್ಬೇಕು ಅಂತ ಎಷ್ಟು ಜನ ಆಯ್ತು ಕೈ ಎತ್ರಿ? ಅಂದ್ರೆ ಸೆಕೆಂಡ್ ಪ್ರೈಸು ಥರ್ಡ್ ಪ್ರೈಸು ಬೇಕಾಗಿಲ್ಲ ನಮ್ಗೆ, ಎಲ್ಲ ಫಸ್ಟ್ ಪ್ರೈಸ್ ಅಲ್ವಾ? ಎಲ್ಲರೂ ಫಸ್ಟ್ ಪ್ರೈಸ್ ಬರ್ಬೇಕಂತ ಮಾಡ್ಬೇಕು. ಅದೇನನ್ನ ಸೆಕೆಂಡ್ ಪ್ರೈಸ್ ಬಂದ್ರೋ ಥರ್ಡ್ ಪ್ರೈಸ್ ಬಂದ್ರೇನೋ ನೆಕ್ಸ್ಟ್ ಇಯರ್ ಫಸ್ಟ್ ಪ್ರೈಸ್ ಬರ್ಬೇಕು ಅಂತೇಳಿ ನಾವು ಹಾ ಆ ತರ ಮಾಡ್ಬೇಕು ಅಲ್ಲ. ಇವತ್ತು ಸೆಕೆಂಡ್ ಪ್ರೈಸ್ ಬಂದ್ರೂ ಪರವಾಗಿಲ್ಲ, ಥರ್ಡ್ ಪ್ರೈಸ್ ಬಂದ್ರೂ ಪರವಾಗಿಲ್ಲ ಅಲ್ವಾ? ಹಾ ಎಲ್ರಿಗೂ ಪ್ರೈಸ್ ಕೊಡ್ತಾರೆ. ಹಾ ನಮ್ಮ ಸ್ಕೂಲಲ್ಲಿ ಎಲ್ರಿಗೂ ಕೊಡ್ತಾರೆ. ಆದ್ರೆ ಫಸ್ಟ್ ಪ್ರೈಸ್ ಬರ್ಬೇಕಂತ ನೀವು ಪ್ರಯತ್ನ ಮಾಡ್ಬೇಕು. ಹಾ ಅದೇ ರೀತಿ ನಿನ್ಗೆ ಇನ್ನೊಂದು ಕೇಳ್ತೀನಿ, ನೀವು ಡಾಕ್ಟರ್ ಆಗ್ಬೇಕಂತ ಎಷ್ಟು ಜನ ಕೇಳ್ತ್ರಿ? ಹಾ ಪೊಲೀಸು, ಇಂಜಿನಿಯರ್ ಆಗ್ಬೇಕಂತ ಇಂಜಿನಿಯರ್. ಅದೇ ರೀತಿ ರೈತರಾಗ್ಬೇಕಂತ ಐತೆ ಯಾರಿಲ್ವಾ? ಓ ಪರವಾಗಿಲ್ಲ, ನಿಮ್ಮ ತಂದೆ ತಾಯಿ ರೈತರಲ್ವಾ, ಅವ್ರ ಕಷ್ಟ ಬಿದ್ದು ನಿಮ್ಮನ್ನ ಓದಿಸಿ ಒಂದು ದೊಡ್ಡ ಅಧಿಕಾರಿಯಾಗಿ ನೋಡ್ಬೇಕಂತ ಅವ್ರು ನಿಮ್ಮನ್ನ ಕಷ್ಟ ಬಿದ್ದು ರೋತ್ರಿ ರೈತರಾಗಿ ಕಷ್ಟ ಬಿದ್ದು ನಿಮ್ಮನ್ನ ಓದಿಸ್ತಾರೆ. ನೀವು ಒಂದು I A S I P S ಆಗ್ಲಿ, ಒಂದು ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಎಲ್ಲದರಲ್ಲಿ ನೀವು ನೀವು ಚೆನ್ನಾಗಿ ಓದ್ಬೇಕು, ಆಗ್ಬೇಕು. ನಿಮ್ ತಂದೆ ತಾಯಿ ಕಷ್ಟ ಬಿದ್ದು ನಿಮ್ಮನ್ನು ಓದಿಸೋಕ್ಕೆ ನೀವು ಅಷ್ಟು ಅಧಿಕಾರ ಆದ್ರೆ ಅವ್ರಿಗೆ ಒಳ್ಳೆ ಒಂದು ಹೆಸರು ಬರುತ್ತೆ ಅಲ್ವಾ? ನಿಮ್ಮ ಶಾಲೆಗೆ ಒಳ್ಳೆ ಕೆಲಸ ಬರುತ್ತೆ, ನಿಮ್ಮ ಗುರುಗಳಿಗೂ ಒಳ್ಳೆ ಕೆಲಸ ಬರುತ್ತೆ, ಒಳ್ಳೆ ಹೆಸರು ಬರುತ್ತಲ್ವಾ? ಅದಕ್ಕೆ ಚೆನ್ನಾಗಿ ಓದ್ಬೇಕು. ಇಲ್ಲ ಗಲಾಟೆ ಮಾಡ್ತಾ ಇದ್ದೀರಿ. ನಿನ್ನೆ ನೆಂಗ್ಲಿ ಉಪ್ಪರಲ್ಲಿ ಫಂಕ್ಷನ್ ನಡೀತು, ಯಾರು ಒಬ್ಬರು ಕೂಡ ಗಲಾಟೆ ಮಾಡ್ಲಿಲ್ಲ ಮಕ್ಕಳು. ಇನ್ನ ನೆಕ್ಸ್ಟ್ ಇನ್ನೊಂದು ಸ್ಕೂಲ್ ನಾನು ಹೋಗ್ತೀನಿ, ಚೋಡನಲ್ಲಿ ಅಲ್ಲಿ ಯಾರೇ ಒಬ್ಬರು ಕೂಡ ಗಲಾಟೆ ಮಾಡ್ಲಿಲ್ಲ ಅಂತ ನಾನು ಇನ್ನೊಂದು ಸ್ಕೂಲಲ್ಲಿ ಹೇಳ್ಬೇಕು.
ಆ ಯಾರು ಮಾಡಿಲ್ಲ ಅಂತ ನಾನು ಹೇಳ್ಬೇಕು, ಆ ತರ ಇರ್ಬೇಕು, ಸೈಲೆಂಟ್ ಆಗಿರ್ಬೇಕಲ್ವಾ? ಏನು ಇವತ್ತು ನಮ್ಮನ್ನ ಕರೆಸಿ ಈ ಕಾರ್ಯಕ್ರಮಕ್ಕೆ ಆಹ್ವಾನಿದ್ದಕ್ಕೆ ನಾನು ರೋಟರಿ ಮುಳಬಾಗಲ್ ಸೆಂಟ್ರಲ್ ಅಧ್ಯಕ್ಷ ಆಗಿ ಎರಡನೇ ಸಲ ಆಗಿದ್ದೀನಿ. ಫಸ್ಟ್ ಸಲ ಆದಾಗ ಕೊರೋನಾ ಟೈಮಲ್ಲಿ ಅವಾಗೆಲ್ಲ ಮಾಸ್ಕು ಸ್ಯಾನಿಟೈಸರ್ ಎಲ್ಲ ಕೊಡೋದು. ಒಂದು ನಮ್ಮ ಕೋಲಾರ ಡಿಸ್ಟಿಕ್ಗೆ ಒಂದು ಲಕ್ಷ ಮಾಸ್ಕ್ ಕೊಟ್ಟಿದ್ದೀವಿ ನಾವು ರೋಟರಿಯಿಂದ. ಅದೇ ರೀತಿ ಶಾಲೆ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ನಮ್ಮ ಕೈಯಲ್ಲಾದಂಥ ಡೆಸ್ಕ್ಗಳು, ಆನ್ಲೈನ್ ಅಲ್ಲಿ ಟಿವಿ ಆಗ್ಲಿ, ವಾಟರ್ ಫಿಲ್ಟರ್ ಆಗ್ಲಿ ಎಲ್ಲಾ ಕೊಡ್ತಾ ಇದ್ದೀವಿ. ಇದೇ ಅದೇ ರೀತಿ ಇವಾಗ ಕೂಡ ನಮ್ಮ ಸರ್ಕಾರಿ ಶಾಲೆಗಳಿಗೆ ಫಸ್ಟ್ ನಾನು ರೋಟರಿ ಅಧ್ಯಕ್ಷನಾದಿಂದ ಸರ್ಕಾರಿ ಶಾಲೆಗಳಿಗೆ ಕೊಡ್ಬೇಕು ಅಂತ ನಾನು ಒಂದು ನನ್ನ ಆಸೆ. ಇವಾಗ ಯಾವುದೇ ಒಂದು ಸ್ಕೀಮ್ ಬರ್ಲಿ, ಫಸ್ಟ್ ನಾನು ಸರ್ಕಾರಿ ಶಾಲೆಗಳಿಗೆ ನಾನು ಎಲ್ಲ ಕಡೆನೂ ನೋಡ್ತಾ ಇದ್ದೀನಿ. ಎಲ್ಲೇ ಒಂದ್ ಕಡೆ ಒಂದು ವಾಟರ್ ಫಿಲ್ಟರ್ ಆಗ್ಲಿ, ಒಂದು ಡೆಸ್ಕ್ ಆಗ್ಲಿ, ಒಂದು ಬೇರೆ ಇನ್ಯಾವುದೇ ಒಂದು ಇದ್ರೂ ಸಹ ನಾವು ಸರ್ಕಾರಿ ಶಾಲೆಗೆ ಮಾಡ್ಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಇನ್ನ ಒಂದು ಬುಕ್ಸ್ ಕೂಡ ಕೊಡೋ ಒಂದು ಕಾರ್ಯಕ್ರಮ ಬಂದಿದೆ. ಒಂದ ಒಂದ್ ಹತ್ತು ದಿವಸದಲ್ಲಿ ಎಲ್ಲಾ ಶಾಲೆಗಳಿಗೆ ಬುಕ್ಸ್ ಕೂಡ ಕೊಡೋ ಕಾರ್ಯಕ್ರಮ ಇದೆ, ಬಂದಿದೆ ಅಲ್ಲ, ಬಂದಿದೆ, ಬುಕ್ಸ್ ಬಂದಿದೆ. ನಾವು ಬರ್ತೀವಿ, ನೆಕ್ಸ್ಟ್ ಒಂದು ಡೇಟ್ ಕೊಡ್ತೀವಿ, ಆ ಡೇಟ್ ಕೊಟ್ಟ ಪ್ರಕಾರ ಬಂದು ಶಾಲೆಗಳು ಕೊಡ್ತೀವಿ. ಅದೇ ರೀತಿ ನಾವು ಇವಾಗ ಒಂದು ತಿಪ್ದಡ್ಡೆಯಲ್ಲಿ ಒಂದು ಶಾಲೆ ಒಂದು ಬಿಲ್ಡಿಂಗು ನಮ್ಮ ರೋಟರಿ ಕಡೆಯಿಂದ ಕಟ್ಸ್ಕೊಟ್ಟಿದ್ದಾರೆ. ಅದೇ ರೀತಿ ಇವಾಗ ಇದ್ರಲ್ಲಿ ಕೂಡ ನೆಂಗ್ಲಿಯಲ್ಲಿ ಕೂಡ ಒಂದೂವರೆ ಕೋಟಿ ಅದು ಬಿಲ್ಡಿಂಗ್ ರೆಡಿ ಆಗ್ತದೆ. ಸುಮಾರು ಒಂದು ಹತ್ತು ಒಂದು ಒಂದ್ ತಿಂಗಳೊಳಗಡೆ ಓಪನ್ ಆಗುತ್ತೆ. ಇವತ್ತು ನಾನು ಈ ಬಿಲ್ಡಿಂಗು ನಮ್ಮ ಕಿಶೋರ್ ಆಗ್ಲಿ, ನಮ್ಮ ಶಿಕ್ಷಕರಾದ ನಮ್ಮ ಪ್ರಿನ್ಸಿಪಾಲ್ ಆದ ಚಂದ್ರಣ್ಣ ಸರ್ ಆಗ್ಲಿ ಆ ಬಿಲ್ಡಿಂಗ್ ತೋರಿಸಿದ್ದಾರೆ. ಆ ಬಿಲ್ಡಿಂಗ್ ಅನ್ನ ನಾನು ನೆಕ್ಸ್ಟ್ ನಮ್ಮ ರೋಟರಿ ಬಗ್ಗೆ ಒಂದು ಮೀಟಿಂಗ್ ನಡೀತೆ, ಆ ಮೀಟಿಂಗ್ ಅಲ್ಲಿ ಒಂದು ಇಕ್ಕಿ ಈ ತರ ಏನು ಬಿಲ್ಡಿಂಗ್ ಸ್ವಲ್ಪ ಇದಿದೆ ಅಂತ ಹೇಳ್ದು ಬೇರೆ ಇನ್ನೊಂದು ಕಡೆ ಎಲ್ಲೋ ಬಿಲ್ಡಿಂಗು ಬೀಳೋ ಸ್ಥಿತಿಯಲ್ಲಿದೆ, ಉಗ್ನಿಯಲ್ಲಿದೆ, ಅದನ್ನು ತೋರಿಸ್ತೀನಿ. ನಮ್ಮ ಕೈಯಲ್ಲಿ ಯಾವ್ದಾದಷ್ಟು ಅದು ನಾವು ಮಾಡ್ತೀವಿ, ನಿಮ್ ಜೊತೆಯಲ್ಲಿ ನಾವ್ ಇರ್ತೀವಿ, ನಾವು ನಮ್ ಕೈಯಲ್ಲಿ ಯಾವ್ದಾದ್ರು ಆಗ್ಲಿ. ಅದೇ ಮತ್ತೆ ಕಲಿನಲ್ಲಿ ಅಂತ ಡೆಸ್ಕ್ ಹೇಳಿದ್ದಾರೆ, ಅದನ್ನು ಒಂದು ಮೀಟಿಂಗ್ ಅಲ್ಲಿ ಇಕ್ತೀನಿ, ಅದು ಬೇಕು ಅಂತ ಕೇಳ್ತೀನಿ. ಯಾವುದೇ ಬಂದು ನಿಮ್ಮ ಜೊತೆಯಲ್ಲಿದ್ದು ನಿಮ್ಮ ಶಾಲೆಗಳಿಗೆ ನಾನು ತಂದು ಕೊಡುವಂತ ನಮ್ಮ ಜವಾಬ್ದಾರಿ ನನ್ಗೆ ಕೊಟ್ಟಿದ್ದಾರೆ, ನಾನು ನಿಮ್ಮ ಜೊತೆಯಲ್ಲಿದ್ದು ನಾನು ಮಾಡ್ಕೊಡ್ತೀನಿ. ಅದೇ ರೀತಿ ನಾನು ಇವತ್ತು ಇವತ್ತು ನಾನು ಯಾವ ಕಾರ್ಯಕ್ರಮ ಆದ್ರೂ ಸರ್ಕಾರಿ ಶಾಲೆಗಳಲ್ಲಿ ಆ ಪ್ರೋಗ್ರಾಮ್ಗೆ ನಾನು ಎಲ್ಲಾ ಕಡೆನೂ ಹೋಗ್ತಾ ಇದ್ದೀನಿ. ತಾಲೂಕ್ನಂತ ಎಲ್ಲಾ ಪ್ರೋಗ್ರಾಮ್ಗಳಿಗೂ ನಾನು ಹೋಗ್ತಾ ಇದ್ದೀನಿ. ಅಲ್ಲಾದ್ರೂ ನಾವು ಆದಷ್ಟು ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡ್ತಾ ಇದ್ದೀವಿ. ನನ್ನ ಕೈಯಲ್ಲಾದಷ್ಟು ಮಾಡ್ತೀನಿ, ರೋಟಿಂದ ಕಡೆ ಮಾಡ್ತೀನಿ, ಎರಡು ಕಡೆನೂ ನಮ್ಮ ಕೈಲಾದಷ್ಟೇ. ಅದೇ ರೀತಿ ಇನ್ನೂ ಒಂದು ಮಾತು ಹೇಳಿದ್ದೀನಿ, ಸಮಾಜ ಸೇವಕರು ಮಾಡೋರು ಜಾಸ್ತಿ ಜನ ಇದ್ದಾರೆ, ನನ್ಗೆ ಅವರನ್ನು ಅವರಲ್ಲಿ ಮನವಿ ಮಾಡ್ಕೊಂತೀನಿ. ಫಸ್ಟ್ ನಾವು ಒಂದು ಸರ್ಕಾರಿ ಶಾಲೆಗಳಿಗೆ ಫಸ್ಟ್ ನಾವು ಗಮನ ಹರಿಸೋಣ, ಫಸ್ಟ್ ಅದಕ್ಕೆ ಕಡೆ ಮಾಡೋಣ. ಯಾಕಂದ್ರೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದೋ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಏನು ಓದ್ತಾರೋ ಅವ್ರ ಕಡೆ ಅವ್ರು ಹೆಂಗಿರ್ತಾರೋ ಅದೇ ತರ ನಾವು ಇವ್ರ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು. ಅವ್ರಿಗೆ ನಾವು ಏನೇ ಕಡಿಮೆ ಇದ್ರು ನಾವು ನಮ್ಮ ಕೈಲಾದ ಸಹಾಯ ಮಾಡಿದಾಗ ಪ್ರೈವೇಟ್ ಶಾಲೆಗೆ ಕಡಿಮೆ ಇಲ್ಲ, ನಾವು ಕ- ಸರ್ಕಾರಿ ಶಾಲೆ ಅಂತ ನಾವು ತೋರ್ಸ್ಬೇಕು ಅಂತೇಳಿ ಇವತ್ತು ನಾನು ಇವತ್ತು ಒಂದು ಇದು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಏನು I A S I P S ಅಂದ್ರೆ ನಾವು ಇವಾಗ ಇದ್ದವರೆಲ್ಲ ದೊಡ್ಡ ದೊಡ್ಡವರೆಲ್ಲ ಏನು ಪ್ರೈವೇಟ್ ಶಾಲೆಲೆಲ್ಲ ಓದಿರೋದು, ಸರ್ಕಾರಿ ಶಾಲೆಗಳಲ್ಲಿ ಓದಿ I A S I P S ಆಗಿರೋದು. ನಿಮ್ ಕೇಳಿ ಯಾರನ್ನ ಬೇಕಾದ್ರೆ ದೊಡ್ಡವ್ರನ್ನ ಎಲ್ಲಿ ಕೇಳಿ ಎಲ್ಲಿ ಓದಿದ್ರು ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದಿದೀವಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೀವು ಕೂಡ ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಇವಾಗ ಇವಾಗ ಪ್ರೈಸ್ ಕೊಡೋದಲ್ಲ, ನೀವು ಓ- ಓದೋದ್ರಲ್ಲಿ ಕೂಡ ಪ್ರೈಸ್ ಬರ್ಬೇಕು. ನಿಮ್ಗೆ ತಾಲೂಕಲ್ಲಿ ಓಜ ಓದೋದ್ರಲ್ಲಿ ಕೂಡ ಪ್ರೈಸ್ ಬರ್ಬೇಕು. ನೀವು ಆ ತರ ಓದ್ಬೇಕು. ನಿಮ್ಮ ಮ- ನಿಮ್ಮ ಶಾಲೆ, ನಮ್ಮ ಯಾವ ಶಾಲೆ ಸ್ಟೂಡೆಂಟ್ ಅಂದ್ರೆ ಈ ತರ ಸೋ ಚೋಡನಲ್ಲಿ ಸ್ಟೂಡೆಂಟು, ಮುದ್ಗಿರಿ ಪಂಚಾಯತಿ ಸ್ಟೂಡೆಂಟ್ ಅಂತ ಗೊತ್ತಾಗ್ಬೇಕು ತಾಲೂಕಲ್ಲಿ. ಆ ತರ ನೀವು ಓದ್ಬೇಕು. ಇವತ್ತು ನಾವು ನೋಡಿ ಒಂದು ರೈತ ಕುಟುಂಬದಲ್ಲಿ ಹುಟ್ಟಿರುವ ನಾಗೇಂದ್ರ ಬಾಬು ಕುಮಾರ್ ಅವರು I A S ಆಗಿದ್ದಾರೆ, ಗೊತ್ತಾ? I A S ಆಗಿದ್ದಾರೆ. ಏನಕ್ಕೆ ಅಂದ್ರೆ ಯಾವ ಮೂ ಯಾವ ಅಲ್ಲಿಗೆ ಹೋದ್ರು ಅವ್ರು ಸನ್ಮಾನ ಮಾಡ್ತಾ ಇದ್ದಾರೆ. ಸನ್ಮಾನ ಮಾಡೋ ಕ- ಜೊತೆಯಲ್ಲಿ ಅವ್ರ ತಂದೆ ತಾಯಿನ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಸನ್ಮಾನ ಮಾಡ್ತಾ ಇದ್ದಾರೆ. ಅವ್ರಿಗೆ ಎಷ್ಟು ಖುಷಿ ಆಗತ್ತೆ ಹೇಳಿ ಗೊತ್ತಾ? ನಮ್ ತನ್ ನನ್ನ ಮಗ ಇಷ್ಟು ಆ, ದೊಡ್ಡ ಅಧಿಕಾರ ಆಗಿದೆ ಅಂದ್ರೆ ನಾವು ಎಷ್ಟು ಎಷ್ಟು ಖುಷಿ ಆಗುತ್ತೆ. ಅಂದ್- ನಾಳೆ ದಿವಸ ನಿಮ್ಮ ತಂದೆ ತಾಯಿ ಕೂಡ ಅದೇ ತರ ಖುಷಿ ಇರ್ಬೇಕು. ನನ್ನ ಮಕ್ಕಳು ಓದಿ ಒಳ್ಳೆ ಒಂದು ಅಧಿಕಾರವನ್ನು ವಹಿಸ್ಕೊಂಡಿದ್ದಾರೆ ಅಂತೇಳಿ ನೀವೆಲ್ಲರೂ ಚೆನ್ನಾಗಿ ಓದ್ಬೇಕು. ಈ ತರ ಓದಿದಾಗ ನಾವು ನಾವೆಲ್ಲರೂ ಚೆನ್ನಾಗಿರ್ತೀವಿ, ನಮ್ಮ ಊರು ಚೆನ್ನಾಗಿರುತ್ತೆ. ನಮ್ಗೆ ಒಂದು ಶಾಲೆ ಅಂದ್ರೆ ಏನ್ ಗೊತ್ತಾ? ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಇದ್ದಂಗೆ. ಶಾಲೆ ಅಂದ್ರೆ ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಇದ್ದಂಗೆ. ದೇವಸ್ಥಾನ ಎಲ್ಲ ಒಂದು ಪೂಜಾರಿ ಇರ್ತಾರ ಇರ್ತಾರ ಇಲ್ವಾ? ಶಾಲೆಯಲ್ಲಿ ಗುರುಗಳು ಇರ್ತಾರೆ. ಎರಡು ಒಂದೇ. ನಾವಲ್ಲೇ ದೇವ್ರ ಹತ್ರ ಹೋಗಿ ಏನ್ ಹೇಳ್ತೀವಿ? ನಮ್ಮನ್ನ ಚೆನ್ನಾಗಿ ನೋಡು ಸ್ವಾಮಿ ಅಂತಾರೆ. ಗುರುಗಳ ಹತ್ರ ಏನ್ ಹೇಳ್ತೀವಿ? ನಾವು ಚೆನ್ನಾಗಿ ಓದ್ಬೇಕು ಅಂತ ಅಲ್ವಾ? ಇಬ್ರು ಎರಡು ಒಂದೇ ನಮ್ಗೆ, ಶಾಲೆನೂ ಒಂದೇ, ದೇವಸ್ಥಾನ ಒಂದೇ. ಆ ಆತರ ನೀವು ಗುರುಗಳನ್ನ ಒಳ್ಳೆಯ ಒಂದು ಗೌರವಿಸ್ತಾ ನೀವು ಚೆನ್ನಾಗಿ ಓದಿ ಎತ್ತರ ಜ- ಹತ್- ಹೆಚ್ಚು ಹೆಚ್ಚು ಹೆಚ್ಚಿನ ನೀವು ಎಜುಕೇಶನ್ ಮಾಡಿ ನೀವು ಚೆನ್ನಾಗಿದ್ರೆ, ನೀವೆಲ್ಲರೂ ಚೆನ್ನಾಗಿದ್ರೆ, ನಾವೆಲ್ಲರೂ ಚೆನ್ನಾಗಿದ್ದಂಗೆ ನೀವು ಈ ಇದಕ್ಕೆ ನಾವು ಕರೆಸಿದ್ದಕ್ಕೆ ನಿಮ್ಗೆಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.